ಅನ್ವಾಂಟೆಡ್ ಮೆಸೇಜ್ಗಳನ್ನ ಸ್ಪ್ರೆಡ್ ಮಾಡಬೇಡಿ. ಏನಾಗುತ್ತೆ, ಏನೇ ಬಂದರೂ ಕೂಡ ಸ್ವಲ್ಪ ವೆರಿಫೈ ಮಾಡಿ. ಏನ
ನಾವು ದೇವ್ರನ್ನ ಭಕ್ತಿಯಿಂದ ತರ್ತೀವಿ ಅಂದ್ಮೇಲೆ ಕಾಯೋದು ನಮ್ದೇ ಜವಾಬ್ದಾರಿ.
ಯಾವುದೇ ರೀತಿಯ ಅವಹೇಳನಕಾರಿ ಆಗಿರ್ಬೋದು, ಮತ್ತೇನಾದ್ರು ಧರ್ಮಕ್ಕಾಗಿ ಮತ್ತೊಂದು ಧರ್ಮಕ್ಕಾಗಿ
ಹತ್ತು ಗಂಟೆನ ಒಂದು ಗಂಟೆ ಅರ್ಧ ಗಂಟೆ ಹೆಚ್ಚು ಕಡಿಮೆ ಅದು ಮಾಡ್ತೀವಿ. ನಾರ್ಮಲ್ ಆಗಿ ಒಂದು ಸೌಂಡ್ ಸಿಸ್ಟಮ್ ಅಲ್ಲಿ ಹೋಗ್ತಾ ಇದ್ರೆ ಯಾರಿಗೂ ಸಮಸ್ಯೆ ಇಲ್ಲ.
ಸರ್ಕಾರದ ಆದೇಶವನ್ನ ಪಾಲಿಸಿ ganeshachaturthi ಆಚರಿಸಿ soraba ಪಿಎಸ್ಐ ರಾಜಶೇಖರ್ ಸಾರ್ವಜನಿಕರಿಗೆ ಮಾಹಿತಿಯನ್ನ ನೀಡಿದರು. ಗಣೇಶ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸಿ, ಆದರೆ ಕಾನೂನುಗಳನ್ನ ಮೀರಬಾರದು ಎಂದು ಪೂರ್ವಭಾವಿ ಸಭೆಯಲ್ಲಿ ಖಡಕ್ ಎಚ್ಚರಿಕೆ ನೀಡಿದರು soraba ಪೊಲೀಸ್ ಠಾಣೆ CPI ರಾಜಶೇಖರ್. ಹೌದು, ಮುಂಬರುವ ಗಣೇಶ ಚತುರ್ಥಿಯನ್ನ ಅತಿ ವಿಜೃಂಭಣೆಯಿಂದ ಆಚರಿಸಿ, ಆದರೆ ಸಾರ್ವಜನಿಕರಿಗೆ ತೊಂದರೆಗಳು ಆಗದಂತೆ ನೋಡಿಕೊಳ್ಳಿ ಎಂದು ಎಲ್ಲ ಸಂಘ ಸಂಸ್ಥೆಯವರಿಗೆ ಹಾಗೂ ಸಾರ್ವಜನಿಕರಿಗೆ ಪೊಲೀಸ್ ಇಲಾಖೆ ಜಾಗೃತಿಯನ್ನ ನೀಡುತ್ತಿದೆ. ಜೊತೆಗೆ ಪೊಲೀಸರಿಗೆ ಸಹಕರಿಸಿ ಹಬ್ಬವನ್ನ ಆಚರಿಸಿ ಎಂದು ಪೊಲೀಸ್ ಇಲಾಖೆ ಸಾರ್ವಜನಿಕರಲ್ಲಿ ಮನವಿ ಮಾಡಿದೆ. ಅನ್ಯ ಕೋಮುಗಳಿಗೆ ಪ್ರಚೋದನಕಾರಿ ಆಗುವಂತ ಫ್ಲೆಕ್ಸ್ಗಳನ್ನ ಕೂಡ ಹಾಕಬಾರದು ಹಾಗೂ ಡಿಜೆ ಕೂಡ ಬಳಸುವಂತಿಲ್ಲ. ತಾವು ನಿಗದಿಪಡಿಸಿದ ಸಮಯಕ್ಕೆ ಗಣೇಶ ವಿಸರ್ಜನೆ ಮಾಡಬೇಕು ಎಂದು ಹೇಳಿದ್ದಾರೆ. ನಿಮಗೆ ಯಾವುದೇ ರೀತಿಯ ತೊಂದರೆಗಳು ಆಗುತ್ತಿದೆ ಎಂದು ಮುನ್ಸೂಚನೆ ಇದ್ರೆ ಪೊಲೀಸ್ ಇಲಾಖೆಗೆ ತಕ್ಷಣ ಮಾಹಿತಿ ನೀಡಿ. ಯಾವುದೇ ಸಾರ್ವಜನಿಕ ಜಾಲತಾಣದಲ್ಲಿ ಅನ್ಯ ಕೋಮಿನ ಬಗ್ಗೆ ಪ್ರಚೋದನಕಾರಿಗಳ ಸಂದೇಶಗಳು ಬಂದ್ರೆ ಅದಕ್ಕೆ ಯಾರೂ ಕಿವಿ ಕೊಡಬೇಡಿ ಮತ್ತು ಅದರ ಬಗ್ಗೆ ಕೂಡ ಗಮನ ಹರಿಸಬೇಡಿ. ಅದು ಸುಳ್ಳು ಸುದ್ದಿ ಆಗಿರಬಹುದು, ಅದರ ಬಗ್ಗೆ ವಿಮರ್ಶೆ ಮಾಡಿ ಎಂದು ಎಲ್ಲ ಸಾರ್ವಜನಿಕರಿಗೆ ಸರ್ಕಲ್ ಇನ್ಸ್ಪೆಕ್ಟರ್ ರಾಜಶೇಖರ್ ಮಾಹಿತಿಯನ್ನ ನೀಡಿದ್ರು.
ಗಣಪತಿ ಹಬ್ಬ ಬರೋದು. ಸೊ ನಮ್ಗೆ ಏನು ಪೊಲೀಸ್ ಪವರ್ ಇರುತ್ತೆ ಅವನು ಪೊಲೀಸ್ ಇರುತ್ತೆ. ಸೊ ಅವ್ನು ಹೇಳಿದಾಗ ಮತ್ತೆ ಸರ್ ಆಯ್ತು ಮರಳಿ ಹೋದಾಗ ನಮ್ಮ ಸಂದರ್ಭದಲ್ಲಿ ಮೂವ್ ಆಗ್ರಿ ಅಂದಾಗ, ಇಲ್ಲ ಚೂರು ಬೇಗ ಕ್ಲೋಸ್ ಮಾಡಿ ಅಂದಾಗ ಅವ್ರಿಗೆ ಹೆಚ್ಚು ಮಾತು ಕೇಳ್ಬೇಕಾಗ್ತದೆ. ಅವ್ರ ಜೊತೆ ವಾಗ್ವಾದ ಮಾಡ್ಕೊಂಡು ಏನು ಮಾಡ್ಕೊಂಡಿಲ್ಲ, ನಾನು ಬಿಡಲ್ಲ, ಲೇಟ್ ಮಾಡ್ತೀನಿ ಹಂಗೆ ಅಂತಂದ್ರೆ ಅದನ್ನ ಹಿಡಿದ್ರೆ ಇಷ್ಟು ಲಿಸ್ಟ್ ಮಾಡಿದ್ವಿ ಒಂದು ತೊಂಬತ್ತೊಂದು ಜನ ಲಿಸ್ಟು, ಅಂಥವ್ರದ್ದು ಲಿಸ್ಟ್ ಇದೆ. ನಿಮ್ಗೆ ಗೊತ್ತಿದೆ ಯಾರ್ಯಾರಿದೆ ಲಿಸ್ಟ್ ಗೊತ್ತಿಲ್ಲ. ಇಲ್ಲಿ ಕೆಲವರು ಎಲ್ಲ ಕರೆದು ಸಬ್ ಇನ್ಸ್ಪೆಕ್ಟರ್ ವಾರ್ ಮಾಡಿದ್ದಾರೆ. ಸೊ ಅದ್ರ ಕೆಲವರು ಒನ್ not seven ಆಗಿದೆ, ಕೆಲವರಿಗೆ ಇದು ಆಗಿದೆ. ಸೊ that ಅಲ್ಲಿ ತನಕ ಅಗ್ರೆಸಿವ್ ಹೋಗೋದು ಬೇಡ ಪೊಲೀಸ್. ಯಾಕಂದ್ರೆ ಇದು ಹಬ್ಬ, ನಮ್ಮ ಹಬ್ಬ, ನಮ್ಮ ದೇಶದ ಹಬ್ಬ, ನಮ್ಮ ಧಾರ್ಮಿಕ ಹಕ್ಕು, ನಾವು ಖುಷಿಯಿಂದ ಪಡೋಣ. ನಮ್ಮ ಧಾರ್ಮಿಕ ಹಕ್ಕುಗಳಿಂದ ಇನ್ನೊಬ್ರಿಗೆ ತೊಂದರೆ ಆಗೋದು ಬೇಡ, ನಾವು ಖುಷಿ ಪಡೋಣ. ಅನ್ವಾಂಟೆಡ್ ಮೆಸೇಜ್ಗಳನ್ನ ಸ್ಪ್ರೆಡ್ ಮಾಡಬೇಡಿ. ಏನಾಗುತ್ತೆ, ಏನೇ ಬಂದರೂ ಕೂಡ ಸ್ವಲ್ಪ ವೆರಿಫೈ ಮಾಡಿ. ಏನಾಗುತ್ತೆ ಅಂದ್ರೆ ಯಾರೋ ಒಬ್ಬ ಏನು ಮಾಡಿರ್ತಾನೆ ಅದನ್ನ ಕಟ್ ಅಂಡ್ ಪೇಸ್ಟ್ ಮಾಡಿ ಮತ್ತೆ ಎಲ್ಲ ಮಾಡಿ ಅದೇನಾಗುತ್ತೆ ಬೇರೆ ಥರ ಇದಾಗುತ್ತೆ. ಅದೇನಾಗುತ್ತೆ ಅಂದ್ರೆ ಅದು ನಿಜನೋ ಸುಳ್ಳು ನಿಮ್ಗೆ ಫಾರ್ವರ್ಡ್ ಮಾಡ್ತೀರಾ. ನಿಮ್ಗೆ ಗೊತ್ತಿದೆಯಲ್ಲ ಗೊತ್ತಿಲ್ಲ, ಪ್ರತಿ ಡಿಸ್ಟಿಕಲ್ಲೂ ಕೂಡ ಪ್ರತಿ ತಾಲೂಕಲ್ಲೂ ನಮ್ಮ ಸ್ಟೇಷನ್ ಕೂಡ ಇಬ್ರು ಮೂರು ಜನ because of social media monitor ಮಾಡಲಿಕ್ಕೆ ಅಂತಾನೆ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ವಾಟ್ಸಪ್ಪು ಏನೇ ಆದ್ರೂ ಕೂಡ ಅಲ್ಲಿ ಏನಾಗತ್ತೆ ಅಂದ್ರೆ ನೀವೇನು ಡಿಸ್ಕಸ್ ಮಾಡೋದು, ಏನು ಇದು ಮಾಡೋದು, ಪ್ರತಿಯೊಂದು ಕೂಡ ಮಾನಿಟರ್ ಆಗ್ತೀರ. ಸೊ ಹಾಗಾಗಿ ಯಾವುದೇ ರೀತಿಯ ಅವಹೇಳನಕಾರಿ ಆಗಿರ್ಬೋದು, ಮತ್ತೇನಾದ್ರು ಧರ್ಮಕ್ಕಾಗಿ ಮತ್ತೊಂದು ಧರ್ಮಕ್ಕಾಗಿ ಮೆಸೇಜ್ಗಳನ್ನ ಇದು ಮಾಡಿಸೋದು, ಇನ್ಸ್ಟಾಗ್ರಾಮಲ್ಲಾಗಲಿ ಮತ್ತೊಂದು ಏನು ಮಾಡೋದು. ಇನ್ನೊಂದು ಇದೆ ನಮ್ಮಲ್ಲಿ ಏನೋ soraba ಅಂತೇಳಿ ಒಂದು ಗ್ರೂಪ್ ಇದೆ ನಮ್ದು ಇದೆಲ್ಲ, ಅದರಲ್ಲೂ ಕೆಲ ಕೆಲವೊಂದು ವಿಚಾರಗಳು ಸ್ಪ್ರೆಡ್ ಆಗಿ ನಾನು ನೋಡ್ತಾ ಇದ್ದೆ, ನಾನು ಇದ್ದೀನಿ ಅದರಲ್ಲಿ. ಸೊ ದಯವಿಟ್ಟು ದಯಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಏನಾದರೂ ಕೂಡ ರೂಮರ್ಸ್ಗಳನ್ನ ಯಾವುದೇ ಕಡೆ ನಂಬಬೇಡಿ. ಏನೋ ಏನಾಗುತ್ತೆ ಗೊತ್ತಿರೋದಿಲ್ಲ ನಿಮಗೆ, ನೀವು ಬಂದರೂ ಕೂಡ ರಿಯಾಕ್ಟ್ ಮಾಡಕ್ಕೆ ಹೋಗಬೇಡಿ. ಏನೋ ಒಂದು ಫಾರ್ವರ್ಡ್ ಮೆಸೇಜ್ ಆಯಿತು ಬಂತು ಏನೋಕ್ಕೆ ಅದನ್ನ ರಿಯಾಕ್ಟ್ ಮಾಡಿ ಮತ್ತೆ ಅದು ಹೆಚ್ಚು ಮಾಡೋದು ದೊಡ್ಡದಾಗತ್ತೆ ಬೇಡ. ಯಾಕಂದ್ರೆ ಸ್ವಲ್ಪ ದಿನ ಗೊತ್ತಾಗ್ತಿದ್ದಂಗೆ ಒನ್ ಡೇ ಟೂ ಡೇಸ್ ಅದು ರಿಯಾಲಿಟಿ ಗೊತ್ತಾಗುತ್ತೆ. ಸ್ವಲ್ಪ ವೇಟ್ ಮಾಡಿ, ವೇಟ್ ಮಾಡ್ಕೊಂಡು ಮತ್ತೆ ನಿಮ್ಗೆ ಅದು ನಿಜ ಅಂದ್ಕೊಂಡ್ರು ಕೂಡ ಸಂಬಂಧಪಟ್ಟ ಇಲಾಖೆಗಳಿದ್ದಾವೆ, ಮತ್ತೊಂದು ಇದ್ದಾವೆ, ಅದನ್ನ ಕಾನೂನು ಕ್ರಮ ಏನು ತಗೊಂಡು ತಗೊಂತಾರೆ. ನೀವಾಗಿ ಯಾವುದೇ ಕಾರಣ ರಿಯಾಕ್ಟ್ ಮಾಡಿ ನೀವು ತಪ್ಪಿಸುತ್ತಾ ಹಾಕೋಬೇಡಿ.
ನಂತರ ಮಾತನಾಡಿದ ಪಿಎಸ್ಐ ನವೀನ್ ಕುಮಾರ್ ಅವರು, ಎಲ್ಲ ಸಂಘ ಸಂಸ್ಥೆಯವರು ಕೂಡ ಸಿಸಿಟಿವಿ ಅಳವಡಿಸಿಕೊಳ್ಳಿ, ಯಾಕಂದ್ರೆ ಇದರಿಂದ ನಿಮಗೆ ಮತ್ತು ನಮಗೂ ಕೂಡ ಸಹಾಯವಾಗುತ್ತದೆ. ಸಿಸಿ ಕ್ಯಾಮೆರಾಗಳು ಇದ್ರೆ ಅಪರಾಧಗಳು ಕಡಿಮೆಯಾಗುವ ಜೊತೆಗೆ ಕ್ಯಾಮೆರಾದಲ್ಲಿ ದಾಖಲಾಗುತ್ತವೆ, ಆರೋಪಿಯನ್ನ ಬೇಗ ಬಂಧಿಸಬಹುದು. ಹಳ್ಳಿಗಾಡುಗಳಲ್ಲಿ ದನಕರುಗಳು ಜಾಸ್ತಿ ಇವೆ. ನೀವು ಗಣಪತಿ ಪ್ರಸಾದ ಎಂದು ಇಟ್ಟಂತ ಹಣ್ಣು ಮತ್ತು ಹೂಗಳನ್ನ ದನಗಳು ಒಂದು ಪಕ್ಷ ರಾತ್ರಿ ತಿಂದು ಹೋದಾಗ ಅದು ಬೇರೆ ಯಾರಾದರೂ ಮಾಡಿದ್ದಾರೆ ಎಂಬುದು ಕಲ್ಪನೆಯು ನಿಮ್ಮ ಮನಸ್ಸಿನಲ್ಲಿ ಬರಬಹುದು. ಆದ ಕಾರಣ ಸಿಸಿಟಿವಿಗಳನ್ನ ಕಡ್ಡಾಯವಾಗಿ ಅಳವಡಿಸಿಕೊಳ್ಳಿ ಎಂದು ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡ್ರು.
ಸಿ ಸಿ ಟಿವಿ ಒಂದೂವರೆಯಿಂದ ಎರಡು ಸಾವಿರ ರೂಪಾಯಿ ನಿಮ್ಗೆ ಸಿಗುತ್ತೆ. ಅದರಲ್ಲಿ ಸಿಮ್ ಹಾಕ್ಬೋದು, ಚಿಪ್ಪು ಅದರಲ್ಲೇ ಇಡ್ಬೋದು. ಅಲ್ಲೇ ನಿಮಗೆ ರೌಂಡ್ ಕ್ಯಾಮ್ರಾ ನೀವು ನೋಡಿರ್ತೀರಿ, ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನಾಳೆ ಇಲ್ಲ ನಾಳೆ ನಾನು ಗ್ರೂಪಲ್ಲಿ ಶೇರ್ ಮಾಡ್ತೀನಿ ನಿಮಗೆಲ್ಲ. ಆ ಥರದ ಒಂದು ಒಂದೂವರೆ ಸಾವಿರ ರೂಪಾಯಿ ಕೊಟ್ರೆ ನಿಮಗೆ ಹಗಲತ್ತು ಒಬ್ಬ ಮನುಷ್ಯ ಕಾಯಿ ತಪ್ಪತ್ತೆ. ಇನ್ನೊಂದು ರಾತ್ರಿ ಗಂಟೆ ಏನ್ ಮಾಡ್ತೀರಿ, ಯಾರೋ ಒಬ್ರಿಗೆ ವಹಿಸ್ಕೊಟ್ಟು ಹೋಗ್ತೀರಿ ಅಥವಾ ಬಿಟ್ಟು ಹೋಗ್ಬಿಡ್ತೀರಿ. ಇದೇನಾಗುತ್ತೆ, ಕೆಲವೊಂದು ಹಳ್ಳಿ ಗಣಪತಿಯಲ್ಲಿ ನಾನು ನೋಡಿದ್ದು, ಈ ದನ ಬಂದು ಹಣ್ಣು ಇವೆಲ್ಲ ಇಟ್ಟಿರ್ತೀರಿ, ಹೂ ಇಟ್ಟಿರ್ತೀರಿ, ದನ ತಿನ್ಕೊಂಡು ಹೋಗ್ಬಿಡುತ್ತೆ. ಈಗ ನಾಳೆ ನಿಮಗೆ ನೋಡಕ್ಕೆ ಕೆಲವರಿಗೆ ಸಿಟಿ ಕಡೆ ಇದ್ದಾಗ ಇನ್ನೊಬ್ಬರ ಮೇಲೆ ಅನುಮಾನ ಪಡೋದು ಅಥವಾ ಬೇರೆ ವ್ಯಕ್ತಿ ಪರ್ಸನ್ ಅಥವಾ ಬೇರೆ ರಿಲಿಜನ್ ಮೇಲೆ ನಾವು ಕಮೆಂಟ್ ಮಾಡೋದು ಆ ರೀತಿಯಲ್ಲಿ ಆಗುತ್ತೆ. ಅಂಥವು ಆಗಿದೆ. ಆ ರೀತಿ ಆಗಬಾರ್ದು ಅಂದ್ರೆ ಒಬ್ಬರೋ ಇಬ್ಬರು ಜವಾಬ್ದಾರಿ ಪರ್ಸನ್ ನೀವು ಮೂರು ದಿನ ಐದು ದಿನ ಇಡ್ತಾರೆ, ಅಷ್ಟು ದಿನ ಕಾಯ್ಬೇಕು ಗಣಪತಿನ. ನಾವು ದೇವ್ರನ್ನ ಭಕ್ತಿಯಿಂದ ತರ್ತೀವಿ ಅಂದಮೇಲೆ ಕಾಯೋದು ನಮ್ಮದೇ ಜವಾಬ್ದಾರಿ, ಲಾಸ್ಟ್ ನೀರಿಗೆ ಬಿಡೋದು ನಮ್ಮದೇ ಜವಾಬ್ದಾರಿ. ಆಮೇಲೆ ಇನ್ನೊಂದು ಏನಾಗುತ್ತೆ, ಲಾಸ್ಟ್ ಹತ್ತು ಹತ್ತುವರೆ ತನಕ ಎಲ್ಲ ಜನ ಇರ್ತಾರೆ. ಬಿಡೋ ಟೈಮಿಗೆ ಡಿ ಜೆ ಆಫ್ ಮಾಡಿದ್ಮೇಲೆ ಲಾಸ್ಟ್ ಕಮಿಟಿಯವರು ಕೆಲವರು ಇರಲ್ಲ. ಅದು ಆಗ್ಬಾರ್ದು. ನಿಮಗೆ ಗಮನದಲ್ಲಿರ್ಲಿ, ನೀರು ಇಳಿತೀರಿ, ನೀರು ಜಾಸ್ತಿ ಇದ್ದಾಗ ಯಾರು ಸ್ವಲ್ಪ ಹುಷಾರಾಗಿರ್ತೀರಿ, ಯಾರು ಎಣ್ಣೆ ಹೊಡೆದಿಲ್ಲ ಅಂಥವ್ರು ದಯವಿಟ್ಟು ಹೊಳೆಗೆ ಇಳಿಸಿ ಗಣಪತಿ ವಿಸರ್ಜನೆ ಮಾಡಿ. ಅದು ಎಲ್ಲಾ ಕಡೆಗೂ ಅದೇ ತರ ಆಗಿರುತ್ತೆ. ನಾವಲ್ಲಿ ಇಳಿಸಲು ಸಹಿತ ನಾವು ಹೇಳಿದ್ದೀವಿ, ಅಲ್ಲಿ ಬಿಡಲಿ, ಅಲ್ಲಿ ಕ್ಯಾಮರಾ ಹಾಕ್ತಾರೆ ಅವರು. ಆಮೇಲೆ ನಿಮಗೆ ಆಗಿಲ್ಲ ಅಂತ ಹೇಳಿದ್ರೆ ಇನ್ನೊಂದು ಯಾರಿದ್ದಾರೆ ನಮ್ಮವರಿಗೆ ನೀವು ಸಪೋರ್ಟ್ ತಗೊಂಡು ಮಾಡ್ಬೋದು, ನಾವು ಇರ್ತೀವಿ. ಎಲ್ಲ ಟೈಮು ಆಗಲ್ಲ, ಕೆಲವು ಟೈಮು ಸಪೋರ್ಟ್ ತಗೊಳ್ಳಿ. ಆಮೇಲೆ ನಿಮ್ಮ ಕಮಿಟಿಯವ್ರದ್ದು ಏನಿದೆ ಅದು ಕಂಟ್ರೋಲ್ ನಿಮಗಿರ್ಬೇಕು. ನಾ ನಮ್ಮಿಂದ ಏನು ಸಹಕಾರ ಬೇಕು ಹೇಳಿ, ಹತ್ತು ಗಂಟೆನ ಒಂದು ಗಂಟೆ ಅರ್ಧ ಗಂಟೆ ಹೆಚ್ಚು ಕಡಿಮೆ ಅದು ಮಾಡ್ತೀವಿ. ಅದು ಲೋಕಲ್ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ.
ನಾರ್ಮಲ್ ಆಗಿ ಒಂದು ಸೌಂಡ್ ಸಿಸ್ಟಮ್ ಹೋಗ್ತಾ ಇದ್ರೆ ಯಾರಿಗೂ ಸಮಸ್ಯೆ ಇಲ್ಲ. ಅದನ್ನೇ ಓವರ್ ಆಗಿ ಮಾಡಿ ಎಣ್ಣೆ ಹೊಡ್ಕೊಂಡು ಕಿತಾಪತಿ ಮಾಡ್ಕೊಂಡು ನಮ್ಗೆ ಆ ಭಕ್ತಿನ ನಮಗೂ ರೋಷ ಹೋಗುತ್ತೆ, ಭಕ್ತಿ ಇರಲ್ಲ. ಅಥವಾ ಲೋಕಲ್ ಮಾಡ್ತಾ ಇರೋರ್ಗೂ ಅದು ಭಕ್ತಿ ಇರಲ್ಲ. ಇನ್ನೊಂದು ಕೆಲವೊಂದ್ ಕಡೆ ಕಿರಿಕ್ ಮಾಡಕಂತಾನೆ ಬಂದಿರ್ತಾರೆ, ಈ ಗರ್ಲ್ಸ್ ಇದ್ದಲ್ಲಿ ಕುಣಿ ಅಂತದ್ದು ಅಂಥದ್ದಿದ್ದಾಗ ನೀವೇ ಒಂದ್ ಸ್ವಲ್ಪ ನೋಡಿ ಸರ್ ಇಂಥಲ್ಲಿ ಈ ತರ ಮಾಡ್ತಾ ಇದಾರೆ, ಅಥವಾ ನೀವೇ ಹೇಳ್ಬೇಕು ನೋಡಪ್ಪ ಈ ತರ ಎಲ್ಲ ಮಾಡೋ ಪೊಲೀಸ್ನವ್ರಿಗೆ ಹೇಳ್ತೀವಿ. ಈಗ ನಿಮ್ಮ ಗಣಪತಿಲಿ ಆ ತರ ಆಯ್ತು, ನಾಳೆ ಎಲ್ಲರೂ ವಿಡಿಯೋ ಬಂತಂದ್ರೆ ನಾಳೆ ಆಗ ಯಾರಿಗೆ ಕಮಿಟಿಯವ್ರಿಗೆ ಕೆಟ್ಟ ಹೆಸರು. ಇಂಥವೆಲ್ಲ ಈ ಸಿಟಿ ಸ್ವಲ್ಪ ಕತ್ಲಾಯ್ತು ಅಂದ್ರೆ ಇಂಥವೆಲ್ಲ ನ್ಯೂಸನ್ಸ್ ಆಗೋದು ಹಂಡ್ರೆಡ್ ಪರ್ಸೆಂಟ್ ಆಗ್ತವೆ. ನೀವು ನೋಡಿರ್ತೀರಿ, ನೋಡಿಲ್ಲ ಅಂತಲ್ಲ, ಅಂಥವು ಆಗ್ಬಾರ್ದು.
ಈ ಸಂದರ್ಭದಲ್ಲಿ ತಾಲೂಕಿನ ಎಲ್ಲಾ ಗಣೇಶ ಸಂಘದ ಪದಾಧಿಕಾರಿಗಳು, ಸದಸ್ಯರು, ಸಾರ್ವಜನಿಕರು ಉಪಸ್ಥಿತರಿದ್ದರು. Vijay Gowli, news twelve Kannada, Soraba.